Hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು vlog ಹಾಕಿ, ಅದಕ್ಕೆ ಇವತ್ತು vlog share ಮಾಡೋಣ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ನಾವು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದು ಮತ್ತು ಪಲಾವ್ ರೆಸಿಪಿ ಸಣ್ಣದಾಗಿ ನಮ್ಮನೇಲಿ ಹೇಗೆ ಪೂಜೆ ಮಾಡಿದ್ವಿ ಅಂತ ಒಂದು ಕ್ಲಿಪ್ ಇದೆ, ನಿಮ್ಮ ಜೊತೆ ಅದು ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಹಾಗೆ ಶೇರ್ ಮಾಡಿ. ಬನ್ನಿ, ಇವತ್ತು ಸಿಂಪಲ್ಲಾಗಿ ಪಲಾವ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದು ಶನಿವಾರದ ಬ್ಲಾಗು ಶೇರ್ ಮಾಡ್ಕೊತಾ ಇದ್ದೀನಿ, ಪ್ಲೀಸ್ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಇವಾಗ ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರು ಒಂದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಒಂದೆರಡರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ಪಲಾವ್ ಎಲೆ, ಮೊಗ್ಗು ಮತ್ತು 2 ಲವಂಗ, 2 ಏಲಕ್ಕಿ ಅದೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದೊಂದು ಸ್ವಲ್ಪ ಫ್ರೈ ಮಾಡಿಕೊಂಡು ರಸ ಎಲ್ಲ ಬಿಟ್ಕೊಡುತ್ತಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ ಸಣ್ಣದಾಗಿ ಹೆಚ್ಕೊಂಡ್ರೆ 2 ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ, ಅದನ್ನು ಅಷ್ಟೇ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೋಬೇಕು. ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ತುಂಬ ದಿನ ಆಗೋಯ್ತು ಬ್ಲಾಗೆಲ್ಲ ಹಾಕಿ, ಅದಕ್ಕೆ ಇವತ್ತು ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ 8 ದಿವಸ ಆಗಿದೆ. ಇದು ಶನಿವಾರದ್ದು, ಶನಿವಾರ ಪೂಜೆ ಮತ್ತು ದೇವಸ್ಥಾನಕ್ಕೆ ಹೋಗಿದ್ದೆಲ್ಲ ವ್ಲಾಗ್ ಇದೆ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಒಂದು 3 ಹುಳಿ ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು ಅಷ್ಟೇ ಉದ್ದುದ್ದಕ್ಕೆ ಹೆಚ್ಕೊಂಡು ಅದನ್ನು ಫ್ರೈ ಮಾಡ್ಕೊತಿದ್ದೀನಿ. ಅದು ಫುಲ್ಲು ಟೊಮೊಟೊ ಸಾಫ್ಟ್ ಆಗಬೇಕು, ಆಗಲೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇವಾಗ ಟೊಮೊಟೊ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು, ಅದಕ್ಕೆ ಇದ್ರ ಜೊತೆ ನಾನು ಉಪ್ಪು ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇದಕ್ಕೆ ಬೀಟ್ರೋಟ್ ಎಲ್ಲ ಹಾಕಿದ್ದೀನಿ. ಕಲರ್ ಒಂದು ಸ್ವಲ್ಪ ರೆಡ್ ಬರುತ್ತೆ, ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು ಅಂದ್ಬಿಟ್ಟು ನಾನು ಬೀಟ್ರೋಟ್ ಹಾಕಿ ಪಲಾವ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿ ಬೇಗ ಬೇಗ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಅದಕ್ಕೆ ಒಂದು 11-12 ಗಂಟೆ ಹೊತ್ತಿಗೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಅದಕ್ಕೆ ಬೇಗ ಬೇಗ ಎದ್ದು ಪಲಾವ್ ಆದರೆ ಬೇಗ ಆಗುತ್ತೆ ಅಂದ್ಬಿಟ್ಟು ಪಲಾವ್ನೇ ಬೇಗ ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಂದಾಯಿತು. ಇವಾಗ ನಾನು ಚಿಕನ್ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಮತ್ತು 1 ಸ್ಪೂನ್ ಧನಿಯಾ ಪೌಡರ್ ಮತ್ತು 2 ಸ್ಪೂನ್ ಖಾರ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಮ್ಮದು ಒಂದು ಸ್ವಲ್ಪ ಖಾರ ಇದೆ, ನಿಮ್ಗೆ ಎಷ್ಟು ಬೇಕಷ್ಟು ಖಾರ ಹಾಕ್ಕೊಳ್ಳಿ. ಮತ್ತು ನಾನು ಒಂದು ಸ್ವಲ್ಪ ರುಬ್ಕೊಂಡಿದ್ದೆ ಮಸಾಲೆ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಈ ಮೂರೂ ಮತ್ತು ಅದ್ರ ಜೊತೆನೇ ಪುದೀನ ಸೊಪ್ಪು, ಇವು 4 ನಾನು ರುಬ್ಕೊಂಡಿದ್ದೆ. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಖಾರದ ಪುಡಿ ಹಾಕ್ಬಿಟ್ಟು ಮಾಡ್ತಾಯಿರೋದು. ನಿಮಗೆ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕೋಬೋದು. ನಾನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ನಾನೇನು ಹೆಚ್ಕೊಂಡಿದ್ದೀನಿ ತರಕಾರಿ, ಬೀನ್ಸು, ಆಲೂಗೆಡ್ಡೆ ಮತ್ತು ಬೀಟ್ರೂಟ್. ಇಷ್ಟು ನಾನು ಸಿಂಪಲ್ಲಾಗಿ ಪಲಾವ್ ಮಾಡ್ತಾಯಿರೋದು. ನಾನು ಜಾಸ್ತಿ ಏನು ತರಕಾರಿ ಹಾಕಿಲ್ಲ. ಬೀಟ್ರೋಟೆ ಕಲರ್ ಇರುತ್ತಲ್ವ, ಅದಕ್ಕೆ ನಾನು ನ್ಯಾಚುರಲಾಗಿ ಇರಲಿ ಅಂತ ಮಾಡ್ತಾಯಿದ್ದೀನಿ. ಮಸಾಲೆನ 4 ಹಾಕಿರೋದು. ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟು ಹಾಕಿ ರುಬ್ಬಿದ್ದೀನಿ. ನೀವು ಬೇಕು ಅಂದರೆ ಖಾರದ ಪುಡಿ ಸ್ಕಿಪ್ ಮಾಡಿ ಹಸಿಮೆಣ್ಸಿನ್ಕಾಯಿನೂ ಹಾಕಿ ಮಾಡ್ಬೋದು. ನಾನು ಹಸಿಮೆಣ್ಸಿನ್ಕಾಯಿನ ಹಾಕಿಲ್ಲ, ಖಾರದ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ಇದರಲ್ಲಿ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ 2 ಲೋಟ ನೀರು ಹಾಕ್ಕೊತೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅಕ್ಕಿ ನಾವೇನು ನೆನೆಸಿಟ್ಕೊಂಡಿರ್ತೀವಲ್ಲ, ಒಂದು 2 ಸೆಕೆಂಡ್ 5 ಸೆಕೆಂಡ್ ಮುಂಚೆ ನೆನೆಸಿಟ್ಕೋಬೇಕು. ಚೆನ್ನಾಗಿ 2ರಿಂದ 3 ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ಅಕ್ಕಿನ ಅದರೊಳಗಡೆ ಹಾಕೋಬೇಕು. ಅದಕ್ಕೂ ಅಷ್ಟೇ ಒಂದು 5 ನಿಮಿಷ ಫ್ರೈ ಮಾಡಬೇಕು. ಇದಕ್ಕೂ ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವ, ಆಗಲೇ ಟೇಸ್ಟ್ ಚೆನ್ನಾಗಿರೋದು. ಒಂದು 5 ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿಗೂ ಅಷ್ಟೇ ಉಪ್ಪು ಖಾರ ಹಿಡಿಯುತ್ತೆ. ಅದಾದಮೇಲೆ ನೀರು ಹಾಕೋಬೇಕು. ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಾಯಿತು. ಒಂದು 5 ನಿಮಿಷ ಆದಮೇಲೆ 2 ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು 5 ನಿಮಿಷ 10 ನಿಮಿಷ ಚೆನ್ನಾಗಿ ಕುದಿಬೇಕು. ಕುದಿಬೇಕಾದ್ರೆ ಲಿಡ್ನ ಕ್ಲೋಸ್ ಮಾಡಬೇಕು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಾನು ರುಬ್ಬಕ್ಕೂ ಹಾಕಿದ್ದೆ, ಮತ್ತು ಇಲ್ಲೂ ಒಂದು ಸ್ವಲ್ಪ ಹೆಚ್ಚಿಬಿಟ್ಟು ಚೆನ್ನಾಗಿರಲಿ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಬೇಕಾದ್ರೆ ಲಿಡ್ನ ಕ್ಲೋಸ್ ಮಾಡಿ ವಿಸಿಲ್ ಹಾಕ್ಸ್ಬೇಕು. ಆವಾಗಲೇ ಉಪ್ಪು ಖಾರ ರುಚಿ ಮಾತ್ರ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಟೇಸ್ಟ್ ನೋಡ್ತಾಯಿದ್ದೀನಿ ಹೇಗಿದೆ ಅಂತ. ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುದಿಯೋಕೆ ಬಿಟ್ಟಿದ್ದೀನಿ. ನೋಡಿ, ಈ ಥರ ಕುದಿಬೇಕು. ಈ ಥರ ಕುದಿಬೇಕಾದ್ರೆ ಲಿಡ್ನ ಕ್ಲೋಸ್ ಮಾಡಿ 2 ವಿಸಿಲ್ ಕೂಗಿಸ್ಕೋಬೇಕು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ನೀಟಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ನಾನು ಲಿಡ್ನ ಕ್ಲೋಸ್ ಮಾಡ್ತೀನಿ. 2 ವಿಸಿಲ್ ಕೂಗಿಸ್ಕೊತೀನಿ. ಟೈಟಾಗಿ ವಿಸಿಲ್ ಹಾಕ್ಕೋಬೇಕು. ಒಂದೆರಡು ವಿಸಿಲ್ ಆಗಲಿ.
ನಾನು 2 ವಿಸಿಲ್ ಹಾಕಿಸ್ಕೊಂಡಿದ್ದೀನಿ. ಹೇಗೆ ಬಂತು ಅಂತ ತೋರಿಸ್ತೀನಿ ಬನ್ನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಬೀಟ್ರೋಟ್ ಹಾಕಿರೋದ್ರಿಂದ ಫುಲ್ಲೇನು ರೆಡ್ ಆಗಿರಲಿಲ್ಲ. ನಾನು ಫುಲ್ ಗ್ರೀನ್ ಹಾಕಿದ್ನಲ್ವ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅಷ್ಟೇನು ರೆಡ್ ಆಗಿಲ್ಲ. ನೋಡ್ಬೋದು ಹೇಗೆ ಬಂದಿದೆ ಪಲಾವು ಅಂತ. ತುಂಬ ಚೆನ್ನಾಗಿ ಬಂದಿತ್ತು ಮತ್ತು ಟೇಸ್ಟು ಅಷ್ಟೇ ರುಚಿಯಾಗಿತ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ನನಗಂತೂ ತುಂಬ ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ಮತ್ತು ಮುಂದೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಹೇಗೆ ಪೂಜೆ ಮಾಡಿದ್ದೀನಿ ಮತ್ತು ನಾವು ದೇವಸ್ಥಾನಕ್ಕೆಲ್ಲ ಹೋಗಿದ್ದೆಲ್ಲ ಒಂದು ಕ್ಲಿಪ್ ಇದೆ, ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ ನೋಡಿ. ಸಿಂಪಲ್ಲಾಗಿ ದೇವ್ರ ಪೂಜೆ ಮಾಡಿರೋದು. ಅದಕ್ಕೆ ನೈವೇದ್ಯಕ್ಕೆ ಅಂತ ಪಾಯಸ ಮಾಡಿದ್ದೆ. ಅದು ಕ್ಲಿಪ್ಪೆಲ್ಲ ತೆಗಿಯೋಕ್ಕಾಗಲಿಲ್ಲ, ಅಲ್ಲಿ ಟೈಮ್ ಆಯಿತು ಅಂದ್ಬಿಟ್ಟು ಹಾಗೆಯೇ ಬೇಗ ಬೇಗ ಮಾಡಿಕೊಂಡೆ. ಲಾಸ್ಟಿಗೆ ಒಂದು ಕ್ಲಿಪ್ ತೊಗೊತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಅಷ್ಟೊತ್ತಿಗೆ ಒಂದು ಕ್ಲಿಪ್ ತೆಗಿತಾ ಇದ್ದೀನಿ. ಪಾಯಸ ಮಾಡಿ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಸಿಂಪಲ್ ಪೂಜೆ. ಇವಾಗ ಬನ್ನಿ ಹೋಗೋಣ. ನಾವಿವಾಗ ಬೈಕಲ್ಲಿ ಹೋಗ್ತಾ ಇದ್ದೀವಿ, ನೋಡ್ಬೋದು. ಶಿವಗಂಗೆ ರೋಡ್ ಹತ್ತತ್ರ ಇದ್ದೀವಿ. ನಾವು ಬೈಕಲ್ಲಿ ಹೋಗೋದ್ರಿಂದ ನಾನು ಅಷ್ಟೇನು ವೀಡಿಯೋ ಮಾಡ್ಕೊಂಡಿಲ್ಲ. ಯಾಕೆಂದರೆ ಮಕ್ಕಳು ಇಬ್ಬರು ಇದ್ದರು, ಅವ್ರನ್ನ ಇಬ್ಬರು ಇಟ್ಕೊಂಡು ವೀಡಿಯೋ ಮಾಡೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತು. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡ್ಬೋದು, ನಮಗೆ ನಾವಿರೋದು ದಾವಸ್ಪೇಟೆಯಲ್ಲಿ, ನಮಗೆ ಶಿವಗಂಗೆ ಒಂದು ಸ್ವಲ್ಪ ಹತ್ತಿರ ಆಗುತ್ತೆ. ಹಾಗಾಗಿ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಅಲ್ಲೆಲ್ಲ ಫೋಟೋ ತೆಗಿಯೋಕ್ಕೆ ಬಿಡ್ತಾನೆ ಇರಲಿಲ್ಲ. ನೋಡ್ಬೋದು, ಇಲ್ಲಿ ಗಂಗೆಯಲ್ಲಿ ಕಲ್ಯಾಣಿಲಿ ಸಣ್ಣ ಸಣ್ಣ ಮೀನಿಗೆಲ್ಲ ಪುರಿ ಹಾಕಿದರು. ಹಾಗೆ ನಮ್ಮ ಮನೆಯವರು ಒಂದು ವೀಡಿಯೋ ಮಾಡಿಕೊಟ್ಟಿದ್ರು, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು, ಫುಲ್ಲು ನೀರಿತ್ತು. ಕಲ್ಯಾಣಿ ನೋಡೋಕೆ ಮಾತ್ರ ಚೆನ್ನಾಗಿ ಕಾಣ್ತಿತ್ತು. ಜಾಸ್ತಿ ದೇವ್ರ ಫೋಟೋ ಎಲ್ಲ ತೆಗಿಯೋಕೆ ಆಗಲೇ ಇಲ್ಲ, ಅವ್ರ ಫೋಟೋ ಎಲ್ಲ ಕ್ಲಿಪ್ ಮಾಡೋಂಗಿಲ್ಲ ಅಂದರು. ನಾವು ಕೆಳಗಡೆನೇ ಅಲ್ಲಿ ಟೋಪಿ ಗಣಪತಿ ಅಂತ ಇದೆ, ಶಿವಗಂಗೆ ಕೆಳಗಡೆ ಟೋಪಿ ಗಣಪತಿ ಅಂತ ಇದೆ. ಅಲ್ಲಿಗೆ ಹೋಗಿ ಕಲ್ಯಾಣಿಗೆ ಹೋಗಿ ಊಟ ಮಾಡಿಕೊಂಡು ಬಂದ್ವಿ ಅಷ್ಟೇ. ನಾವೇನು ಜಾಸ್ತಿ ಮೇಲೆಲ್ಲ ಹತ್ತಕ್ಕೆಲ್ಲ ಹೋಗಲಿಲ್ಲ. ಮತ್ತು ಹಂಗೆ ಚಂದ್ರ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು, ಹಾಗೆ ಒಂದು ಕ್ಲಿಪ್ ತೊಗೊಂಡೆ. ನಾವು ಹೋಗಿದ್ದು 4 ಗಂಟೆ ಆಗಿತ್ತು ಸಂಜೆ ಟೈಮು. ಆದ್ರೂ ಹೋದಾಗೆಲ್ಲ ಪ್ರಸಾದ ಸಿಕ್ಕಿತ್ತು, ತಿಂದ್ಕೊಂಡು ಚರ್ಮುರಿ ತಿಂದ್ಕೊಂಡು ಬಂದ್ವಿ. ಇಲ್ಲಿ ಫೋಟೋ ಇಟ್ಕೊಂಡು ಹಿಂಗೆ ವೀಡಿಯೋ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಅಜ್ಜಿ ಇದ್ದಿದ್ದು ತೆಗಿಬಾರ್ದು ತೆಗಿಬಾರ್ದು ಫೋಟೋ ಎಲ್ಲ ಅಂತ ಅಂದ್ಬಿಟ್ಟು ಕ್ಲೋಸ್ ಮಾಡಿಬಿಟ್ರು. ಹಾಗೂ ಸಣ್ಣ ಸಣ್ಣಕ್ಕೆ ಗೊತ್ತಾಗ್ದಂಗೆ ಕ್ಲಿಪ್ ತೆಗೆದೆ. ಫೋಟೋ ದೇವ್ರ ಫೋಟೋ ಎಲ್ಲ ತೆಗಿಯಂಗಿಲ್ಲ ಅಂದ್ಬಿಟ್ಟು ಅಲ್ಲಿ ಐನೋರೆಲ್ಲ ಹೇಳಿದ್ರು.
ಸ್ವಲ್ಪ ದೂರ ಹತ್ತಿದ್ವಿ ಅಷ್ಟೇ, ಆಮೇಲೆ ಆಗಲಿಲ್ಲ ಬೆಟ್ಟ ಹತ್ತಕ್ಕೆ. ಕೆಳಗಡೆ ಇನ್ನೊಂದು ಹರಕೆ ಗಣಪತಿ ಅಂತ ಒಂದು ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಬಂದ್ವಿ. ಇಲ್ಲಿ ನೋಡ್ಬೋದು ನನ್ನ ಮಕ್ಕಳು ನನ್ನ ಹಸ್ಬೆಂಡು ಮುಂದೆ ನಡ್ಕೊಂಡು ಹೋಗ್ತಾಯಿದ್ದಾರೆ. ನಾನು ಹಿಂದೆ ನಿಧಾನಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿ ಹೇಳ್ತಾಯಿದ್ರು ವೀಡಿಯೋ ಮಾಡೋಂಗಿಲ್ಲ ಅಂತ, ಆದ್ರೂ ಸಣ್ಣ ಕ್ಲಿಪ್ ತೊಗೊಂಡೆ. ಹಂಗೆ ಅಲ್ಲಿ ಮಂಕಿಗಳು ತುಂಬ ಇದ್ದಾವೆ, ನೋಡ್ಬೋದು, ತೋರಿಸ್ತೀನಿ ಹೇಗಿದ್ದಾವೆ ಅಂತ. ಮೋಸ್ಟ್ಲಿ ಶಿವಗಂಗೆ ಹೋಗಿರೋರ್ಗೆ ಗೊತ್ತಾಗುತ್ತೆ. ನೋಡ್ಬೋದು ಅಲ್ಲೊಂದು ಮಂಕಿ ಅಟ್ಟಿಸ್ಕೊಂಬಂದ್ಬಿಡ್ತು. ನಮ್ಮ ಕೈಯಲ್ಲಿ ಏನೂ ಇಲ್ಲ, ಆದ್ರೂ ನೋಡಿ ಅಲ್ಲಿ ಬಂದು ಹೆಂಗೆ ಕೂತಿದೆ ಅಂತ. ನನ್ನ ಮಗಳು ಉಶ್ ಉಶ್ ಅಂತ ಇದ್ದಾಳೆ, ಅದು ಎಲ್ಲೂ ಹೋಗ್ತಾನೇ ಇಲ್ಲ. ಭಯ ಆಗ್ಬಿಡ್ತು, ಅದಕ್ಕೆ ಜಾಸ್ತಿ ಮುಂದಕ್ಕೆ ಹೋಗಲಿಲ್ಲ, ಹಂಗೆ ವಾಪಸ್ ಬಂದುಬಿಟ್ವಿ. ಇದು ಸಂಜೆ ಒಂದು 6 ಗಂಟೆ ಆಗಿತ್ತು. ನಮ್ಮ ಮನೆ ಹತ್ರ ಕಾಮನಬಿಲ್ಲು ನೋಡ್ಬೋದು, ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ಅದಕ್ಕೆ ಒಂದು ಅದನ್ನು ಅಷ್ಟೇ ಒಂದು ಕ್ಯಾಪ್ಚರ್ ತೊಗೊಂಡೆ. ನಮ್ಮ ಮನೆ ಮುಂದೆನೇ ಕಾಣ್ತಾಯಿತ್ತು, ಅದು ಉದ್ದಕ್ಕಿದೆ, ಅದು ಅಷ್ಟು ಕಾಣಿಸ್ತಿಲ್ಲ. ನೋಡ್ಬೋದು ಅಲ್ಲಿವರೆಗೂ ಹೋಗಿದೆ. ಈ ಬೆಟ್ಟದಿಂದ ಆ ಬೆಟ್ಟದ ಒಂದು ಇನ್ನೊಂದು ಬೆಟ್ಟ ಇದೆ, ಅದು ಹೆಸರು ಗೊತ್ತಿಲ್ಲ ನನಗೆ, ಅಲ್ಲಿವರೆಗೂ ಕ್ಯಾಪ್ಚರ್ ಆಗಿದೆ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತು ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.